ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ಹಣೆಯಲ್ಲಿ ಬೊಟ್ಟು ಶಿರದಲ್ಲಿ ಜುಟ್ಟು ಸುಂದರ ಶ್ರೀರಾಮ. ಹಣೆಯಲ್ಲಿ ಬೊಟ್ಟು ಶಿರದಲ್ಲಿ ಜುಟ್ಟು ಸುಂದರ ಶ್ರೀರಾಮ. ಕೊರಳಲಿ ಮಾಲೆ ಪೀತವನುಟ್ಟ ಕೋಮಲತನು ರಾಮ. ಹಣೆಯಲ್ಲಿ ಬೊಟ್ಟು ಶಿರದಲ್ಲಿ ಜುಟ್ಟು ಸುಂದರ ಶ್ರೀರಾಮ. ಕೊರಳಲಿ ಮಾಲೆ ಪೀತವನುಟ್ಟ ಕೋಮಲತನು ರಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ತನುಮನ ನಲಿಯಿತು ಮೃದುಪದ ಸ್ಪರ್ಶಕ್ಕೆ ನಮಿಸಿದೆ ಪ್ರಭು ರಾಮ. ತನುಮನ ನಲಿಯಿತು ಮೃದುಪದ ಸ್ಪರ್ಶಕ್ಕೆ ನಮಿಸಿದೆ ಪ್ರಭು ರಾಮ. ಮುಗ್ಧ ಭಾವದ ಬೆರಗಿನ ನೋಟಕ್ಕೆ ಪುಳಕವು ವಿಭೂ ರಾಮ. ತನುಮನ ನಲಿಯಿತು ಮೃದುಪದ ಸ್ಪರ್ಶಕ್ಕೆ ನಮಿಸಿದೆ ಪ್ರಭು ರಾಮ. ಮುಗ್ಧ ಭಾವದ ಬೆರಗಿನ ನೋಟಕ್ಕೆ ಪುಳಕವು ವಿಭು ರಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ.
ಅತ್ತಿತ್ತೋಡುತ್ತ ಮೆತ್ತಗೆ ಸೆಳೆಯುತ ಕುಣಿಸಿದೆ ಸುಖ ರಾಮ. ಅತ್ತಿತ್ತೋಡುತ್ತ ಮೆತ್ತಗೆ ಸೆಳೆಯುತ ಕುಣಿಸಿದೆ ಸುಖ ರಾಮ. ಕತ್ತಲ ನಳಿಸುತ್ತ ಕನಸನು ಬಿತ್ತುತ ಬೆಳಗಿದೆ ಸಖ ರಾಮ. ಅತ್ತಿತ್ತೋಡುತ್ತ ಮೆತ್ತಗೆ ಸೆಳೆಯುತ್ತ ಕುಣಿಸಿದೆ ಸುಖ ರಾಮ. ಕತ್ತಲ ನಳಿಸುತ್ತ ಕನಸನು ಬಿತ್ತುತ ಬೆಳಗಿದೆ ಸಖ ರಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ನೀ ಸುಳಿದ ಕಡೆ ಬೇಗೆಯದೆಲ್ಲಿದೆ ತಂಪಿನ ಗುಣ ರಾಮ. ನೀ ಸುಳಿದ ಕಡೆ ಬೇಗೆಯದೆಲ್ಲಿದೆ ತಂಪಿನ ಗುಣ ರಾಮ. ನೀನವತರಿಸಿದ ವಸುಧೆಯ ಮಡಿಲೆ ನಿರತವು ಚೆಲು ಧಾಮ. ನೀ ಸುಳಿದ ಕಡೆ ಬೇಗೆಯದೆಲ್ಲಿದೆ ತಂಪಿನ ಗುಣ ರಾಮ. ನೀನವತರಿಸಿದ ವಸುಧೆಯ ಮಡಿಲೆ ನಿರತವು ಚೆಲು ಧಾಮ. ನೀನವತರಿಸಿದ ವಸುಧೆಯ ಮಡಿಲೆ ನಿರತವು ಚೆಲು ಧಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ಬಕುತರ ಕರೆಯನು ಆಲಿಸಿ ಬಂದನೆ ರಘುಕುಲ ದೊರೆ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ನಗುತಲಿ ಹರುಷದ ಬೆಳಕನು ತಂದನೆ ದಶರಥ ಸುತ ರಾಮ. ದಶರಥ ಸುತ ರಾಮ. ದಶರಥ ಸುತ ರಾಮ.